ಕಾಗದ ತಗೊಂಡ್ ಬಾ, ಹೋಟಿನ ಕಾರ್ಡ್ ತಗೊಂಡ್ ಬಾ, ಆಧಾರ್ ಕಾರ್ಡ್ ತಗೊಂಡ್ ಬಾ, ರೇಷನ್ ಕಾರ್ಡ್ ತಗೊಂಡ್ ಬಾ, ಇನ್ಕಮ್ ಕಾಸ್ಟ್ ತಗೊಂಡ್ ಬಾ.
ಹಾ ಹಾ, ತಪ್ಪಿ ನೀ ಸತ್ರ ಮತ್ತ ಹಿಂದ ವಾರಸದಾರ ಆಗ್ತಾರ.
ವಾರಸದವ್ರ ಮತ್ತ ಅವ್ರನ್ನ ತರ್ಬೇಕ.
ಹಾ ಹಾ.
ಈಗ ಸದ್ಯ ನೋಡು, ನಂದು ಬರ್ಬೇಕಾದ್ರೆ ನಾನು ಆಧಾರ್ ಕಾರ್ಡ್ ತಗೊಂಡ ಬಂದೀನಿ, ಬಸ್ ಫ್ರೀ ಬಂದನೆ.
ಬಂದದಿ.
ಏ ಯಾರಿಗೆ ಬಂದ ಅವ ಆಸರಾಗ್ಯನ, ಯಾರಿಗೆ ಸವಿ ಸುಖ ಹೊಣಸ್ಯಾನ, ಏನ ತಿನ್ಸ್ಯಾನ, ಏನ ಬಡಸ್ಯಾನ. ಏ ಯಾರಿಗೆ ಬಂದ ಅವ ಆಸರಾಗ್ಯನ, ಯಾರಿಗೆ ಸವಿ ಸುಖ ಹೊಣಸ್ಯಾನ. ದೇವರನ್ನು ಸ್ವಾರಸ್ಯ ಮಾರ್ಗದ ಮರ್ಮ ಪೂರ್ಣ ಭಾವ ಯಾವ ಹೇಳಣ. ಏ ದೇವರಿದ್ದು ನಮಗೇನ ಸ್ವಾರ್ಥಕ, ದೇವರ ಧೈರ್ಯ ಗುಣ ಗೆಳತನ ಎನ್ನ ಚಂಚನ. ಏ ದೇವರಿದ್ದು ನಮಗೇನ ಸ್ವಾರ್ಥಕ,
ದೇವರ ಧೈರ್ಯ ಕೊಡ ಗೆಳತನ.
ಅತಿ ಪ್ರೇಮ ಅವ ಯಾರ ಮೇಲೆ ಇದ್ದನು, ಹೇ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ, ದೇವರ ವಿಶ್ವಾಸ ಈ ಮದ್ರೆ ಅವರ ವಿಶ್ವಾಸ ನಮಗೇನ,
ನಮಗೇನ, ಈ ಮೂರು ಹಾಡವ್ರ ವಿಶ್ವಾಸ ನಮಗೇನ.
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ, ಗಂಡ ಹಾಡೋರ್ ವಿಶ್ವಾಸ ನಮಗೇನ. ಒಳ್ಳೆದ ಅಂತ ಕೇರ ಕೇರ ಹಚ್ಚಗೊಂಡ
ಅಂತೆ
ಬಳಿ ಸರಸಿ ಬರ್ದಿ ನಿನ್ನ ನೆತ್ತಿಗೆ, ಬಳಿ ಸರಸಿ ಬರ್ದಿ ನಿನ್ನ ನೆತ್ತಿಗೆ. ನಿಮ್ಮ ದೇವರ ಬೆಳಕ ಬಾಳ ಹೇಳತೇವ, ಹಳದಿ ಮಹಕ್ಕ ಮಾಡಿ ಮಾಡಿ ಸತ್ತೇಗೆ, ಬಾಳ ದಿಮಾಕ ಮಾಡಿ ಮಾಡಿ ಸತ್ತೇಗೆ.
ಅನಿವಾಡಿ ಪ್ರಖ್ಯಾತ ದೇಶದೊಳಗ ಬೆಳದ ಈಶನ ಹೆಸರ ದೋರ ಸಾರತೈತೆ. ಈಶನ ಹೆಸರ ದೋರ ಸಾರತೈತೆ. ಏ ಕಂದ ಕಾಶಿ ಮನ ಅನಂತಂದನೆಗಳು, ಕಂದ ಕಾಶಿ ಮನ ಅನಂತಂದನೆಗಳು. ಕಂದ ಕಾಶಿ ಮನ ಅನಂತಂದನೆಗಳು. ಏ ಸವಾಲ್ ಮಾಡಿ ನಿನ್ನ
ಕೇಳ್ತಾರ ಯಾವ
ಯಾವ ಮಗನ ಮಗ ಹಡ್ದಾನ ಅವನಿಗೆ ಹೇಳವನ
ತಾಯಿ ತಂದೆಯ ಹೆಸರ.
ಯಾವ ನಮ್ಮ ಕಲೆಗೆ ಬೆಲೆ ಕೊಟ್ಟು
ಹಾ.
ರಾಮಚಂದ್ರಣ್ಣ ರಾಘವೇಂದ್ರ ಸರ್ ಅವರಾದರೂ ಕೂಡ ಕಲೆಗೆ ಬೆಲೆ ಕೊಟ್ಟು ಏನಪ್ಪಾ ಅಂತ ಕೇಳಿದ್ರೆ ಆಶೀರ್ವಾದ ರೂಪವಾಗಿ 101 ರೂಪಾಯಿ ಕೊಟ್ಟಿದ್ದಾರೆ.
ಹೌದು.
ಅವರಿಗಾದರೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ ಸಕಲ ದೇವಾನು ದೇವತೆಗಳು ಆಯುಷ್ಯ ಮತ್ತು ಆರೋಗ್ಯವನ್ನು ಕೊಟ್ಟು ಸದೋಕಾಲ ರಕ್ಷಣೆ ಮಾಡಲಿ ಅಂತ ಕೇಳಿಕೊಂಡು ಈ
ಹಾ. ತಿಳ್ಕೊಂಡು
ಒಂದು ಕೊಡ್ಲಿ ಸಿಗಿಸಿದೆ ನಮ್ಮ ಮರ್ತ ಒಲ್ಯಾಗ ಹೋಯ್ತು.
ಮರತ ಒಲ್ಯಾಗ ಹೋಯ್ತು.
ಹಾ ಹಾ.
ಕಟ್ಟಿಗೆ ಸುಟ್ಟ ಬರ ಕಾವ ಉಳಿದಿತ್ತು. ಎಂತ ಆಗದ ಮಾತು.
ಕಟ್ಟಿಗೆ ಹೊರಿ ಅಂದ್ರ ಇದು ಶರೀರ.
ಅದನ್ನ ಹೇಳಬೇಡ ತಂಗಿ, ಇದನ್ನ ಹೇಳಬೇಡ ತಂಗಿ.
ಹಾ ಹಾ.
ನಮಗ ಹೇಳಕತ್ತಾರ ಅವರು.
ಹಾ ಹಾ, ಮತ್ತ
ಎಲ್ಲಿದರ ತಂದು ಎಲ್ಲಿದರ ಜೋಡಿಸಿ ಹೇಳುವಂತವ್ರು ನಾವಲ್ಲ ಗುರುಗಳು.
ಹಾ ಹಾ.
ನಮಗ ಬಂದಿತ್ತಂದ್ರ ಹೇಳ್ತೀವಿ, ಬರ್ಲಿಕ್ಕಂದ್ರ ನಿನ್ನ ಕಿವಿ ಗಡ್ಡೆ ಹಿಡಿದು ಹಳ್ಳ ಹಚ್ಚಿ ಹೇಳ್ತಿರ್ತಾನ.
ಹಾ ಹಾ.
ಹೇಳಬಾ ಅಂತ ಹೇಳ್ಕೆಸಿಂದ ಸುಳ್ಳ ಗುಳ್ಳ ಹೇಳೋರಲ್ಲ.
ಹೇಳ ಮಾತಾಡಿ. ಹಾ ಹಾ.
ಹಾ.
ಹೆಂಗ ರೇಖವಕ್ಕ?
ಹೆಂಗ?
ಕಟ್ಟಿಗೆ ಹೊರಿ ಅಂತಂದ್ರ ಇದೊಂದು ಶರೀರದ ಕಟ್ಟಿಗೆ ಹೊರಿ.
ಇದು ಒಂದು ಕಟ್ಟಿಗೆ ಅಂದ್ರೆ ಇದು ಒಂದು ಶರೀರ.
ಹಾ, ಕೊಡ್ಲಿ ಸುಟ್ಟದ ಕಾಮ ಉಳದದ ಎಂತ ಆಗದ ಮಾತ.
ಹಾ.
ಹೌದಿಲ್ಲ?
ಹೌದ್.
ಈ ಶರೀರ ಒಳಗೆ ಏನಾಯ್ತಂದ್ರ ಶರೀರ
ಶರೀರ ಸೈತಂದ್ರ ಶರೀರ ಸುಡ್ತೈತಿ, ಅದು ಗಟ್ಟಿ ಅಂತದ ಏನು ಹೊಡಿತೈತ್ಲಿಯ.
ಸುಡ್ತೈತಿ. ಎಲ್ಲವ ಎಲ್ಲವ.
ಹಾ, ಹೇ.
ಹಾ, ಮತ್ತ ಅದ ಉಳಿತದ.
ಕಾಮ
ಕಟ್ಟಿಗೆ ಸುಟ್ಟ ಬಳ ಕಾಮ ಬಳದಿತ್ತು, ಎಂತ ಆಗದ ಮಾತು.
ಹಾ ಹಾ.
ಶರೀರ
ಶರೀರ ಅನ್ನುವಂಥದ ಸುಟ್ಟತಿ, ಆತ್ಮ ಅನ್ನುವಂಥದ ಉಳಿದೈತಿ.
ಉಳ್ದೈತೆ. ಅದು ಏನಂದ್ರ ಮತ್ತೊಂದು ಹೇಳ್ತಾ ನಾವು, ಆಕಳ ಒಂದು ತಪ್ಪಿಸಿಕೊಂಡ ಸಿಗಲಾರದ ಹೋಯ್ತು.
ಹಾ. ಹೆಂಗ? ಹಾ.
ಹದನಾಗಿ ಬೀಸಿ ಚಪಾತಿ ಮಾಡುವಾಗ ಹೋರಿಗರ ಜಿಗದ, ಹೋರಿಗರ ಜಿಗಿತದಂದ್ರ ಇದು ಯೌವನಿದ.
ತಪಾಸಿಲ್ಲದ ಹೋತು. ಹಾ.
ಯೌವನ ಬತ್ತಂದ್ರ ಇದು ಯಾರಿಗೂ ಕೇಳಂಗಿಲ್ಲ.
ಹೆಂಗ? ಬತ್ತಂದ್ರ ಯಾರಿಗೂ ಕೇಳಂಗಿಲ್ಲ, ಯಾರಿಗೂ ಹೇಳಂಗೂ ಇಲ್ಲ.
ಮುಂದೆ ಯೌವನ ಇಳ್ತಾರಕ ಬತ್ತಂದ್ರ ಅದು ಹೊಳ್ಳಿ ಸಿಗಂಗಿಲ್ಲ.
ಹಾ. ಸಿಗಂಗಿಲ್ಲ.
ಮುಂದ ಅವಾಗ ಜ್ಞಾನ ಬರ್ತೈತಿ ನೋಡ್ರಿ, ಅದು ಜಿಗಿತೈತಿ ಎಲ್ಲಾ ಅಲ್ಲ ಅರು ಬಡದ ಮ್ಯಾಗ.
ಹಾ.
ಆ ಹಿರಿಯನಂಗ ಆದ್ರಕ್ಕೆ ಅವಾಗ ಬುದ್ಧಿ ಹೇಳಕ್ ಚಾಲು ಮಾಡ್ತಾರ ಮಂದಿಗೆ ಅವ್ರು.
ಹೌದ್.
ಏ ಮಗನ, ಹಂಗ ಮಾಡಬೇಡ, ಹಿಂಗ ಮಾಡ, ನೆಟ್ಟಗಿರತ್ತೇಳಿ.
ಚಂದ ಹಂಗಿರ.
ಅದ ಜ್ಞಾನ ಒಂದು ಮಗ ಅದ.
ಹಾ.
ಅದು ತಾನ ಜಿಗದ್ ಬರ್ಲಾಕ ಹಿಡಿತೈತಿ, ಯಾರು ಹೇಳಕತ್ತಂಗಿಲ್ಲ ಅದಕ್ಕ.
ಯಾರು ಏನು ಹೇಳಬೇಕಾಗಿಲ್ಲ.
ಹಿಂಗ ನೀ ಎಟ್ಟು ಕೇಳ್ತಿ ಅಟ್ ಅಚ್ಚುತವಾಗಿ ನಿನ್ನ ಪ್ರಶ್ನೆಕ್ಕ ಇವತ್ತು ನಮ್ಮ ಉತ್ತರ ಅದಾವ.
ಹಾ. ಹೌದ್.
ಈಗ ಏನಂದ್ರ ಶಿವನ ಹೆಂಡತಿ ಯಾರ? ಪಾರ್ವತ ದೇವಿ.
ಅದನ್ನ ಏನ್ ಕವಿಗಳು ಏನ್ ಬರ್ದಿಟ್ಟಾರ ತಮ್ಮ?
ಏನ್ ಬರ್ದ?
ದೇವರ ದೇವರ ಅಂತ ಬಾಯ ಮಾಡತ್ತೀರಿ, ಎಲ್ಲಿ ಅದಾನ ನಿಮ್ಮ ದೇವರ?
ಹಾ ಹಾ.
ಯಾವ ಬಡ ಮಗ ಹಡ್ದನವನಿಗೆ ಹೇಳು ಅವನ ತಾಯಿ ತಂದಿ ಹೆಸರ.
ಮತ್ತ ದೇವ್ರ
ಕವಿಗಳ ಕೇಳಕತ್ತಾರ.
ದೇವ್ರಿದ್ರ ದೇವಿನ ಕಾರ್ಖಾನೆ ಯಾಕೆ ನಡ್ದೈತಿ?
ಯಾಕ ನಡ್ದೈತಿ?
ದೇವ್ರಿರೋ ಜಾಗ ನಡಿಬಾರ್ದು.
ನನ್ನ ತಾಯಿ ತಂದಿ ಹೆಸರು ನಾ ಹೇಳ್ತನ.
ಹಾ ಹಾ.
ನಿನ್ನ ತಾಯಿ ತಂದಿ ಹೆಸರು ನೀ ಹೇಳ.
ಹೇಳ, ಯಾಕಂದ್ರ ಈಗ
ಯಾಕಂದ್ರ ತಗೊಂಡ್ ನೋಡ್ತಮ್ಮ, ಒಂದ್ ಬ್ಯಾಂಕ್ಗೊಳದಾಗಲಿ ಒಂದ್ ಎಲ್ಲೋ ಹೋಗ್ಬೇಕಾದ್ರ ಒಂದ್ ಆಧಾರ್ ಕಾರ್ಡ್ ಗುರ್ತ ಕೇಳ್ತಾರ.
ಹಾ ಹಾ. ಗುರ್ತ ಕೇಳ್ತಾರ.
ಏ ನಿನ್ನ ಊರು ಯಾವ್ದ?
ಹಾ, ಹಾ.
ನಿನ್ನ ತಾಯಿ ಯಾರ, ತಂದೆ ಯಾರ, ನಿನ್ನ ಬಂದ್ ಯಾರ, ಬಳಗ ಯಾರ, ನಿನ್ನ ಅಡ್ಡಾಸ್ರ ಏನ?
ಬಾಂದ್ ಯಾರ, ಹೌದ್ ಹೌದ.
ಮತ್ತ ನಿನ್ನ ಕಾಗದ ತಗೊಂಡ್ ಬಾ, ಹೋಟಿನ ಕಾರ್ಡ್ ತಗೊಂಡ್ ಬಾ, ಆಧಾರ್ ಕಾರ್ಡ್ ತಗೊಂಡ್ ಬಾ, ರೇಷನ್ ಕಾರ್ಡ್ ತಗೊಂಡ್ ಬಾ, ಇನ್ಕಮ್ ಕಾಸ್ಟ್ ತಗೊಂಡ್ ಬಾ.
ಹಾ ಹಾ, ತಪ್ಪಿ ನೀ ಸತ್ರ ಮತ್ತ ಹಿಂದ ವಾರಸದಾರ ಆಗ್ತಾರ.
ವಾರಸದವ್ರ ಮತ್ತ ಅವ್ರನ್ನ ತರ್ಬೇಕ.
ಹಾ ಹಾ.
ಈಗ ಸದ್ಯ ನೋಡು, ನಂದು ಬರ್ಬೇಕಾದ್ರೆ ನಾನು ಆಧಾರ್ ಕಾರ್ಡ್ ತಗೊಂಡ ಬಂದಿನಿ, ಬಸ್ ಫ್ರೀ.
ಬಂದದಿ.
ಬಂದನ್ಯಾ?
ಹಾ ಹಾ.
ನೀನು ಬಂದೀಯ.
ಹಾ ಹಾ.
ನಿಂದು ಎಲ್ಲ ಕುಂಡ್ಲಿ ಹೇಳ್ತೈತಿ.
ಈಗ
ನಂದು ಕುಂಡ್ಲಿ ಐತಿ, ನಮ್ಮ ಅವ್ವನ ಕುಂಡ್ಲಿ ತೆಗೆದ ನಾ ಹೇಳ್ತನು, ನಿಮ್ಮ ಅಪ್ಪನ ಕುಂಡ್ಲಿ ತೆಗೆದ ನೀ ಹೇಳ.
ಹಾ, ಅಟ್ಟೆ ಕೇಳೋದು ನಾವು. ನಿಂದ ಮೊದಲು ಹೇಳಿ ಅವಾಗ ತಾವ್ ಹಾಕ.
ಪಾರ್ವತ ದೇವಿ ತಾಯಿ ತಂದೆ ಯಾರ?
ಯಾರ್ಯಾರ ಅದಾರ?
ತಂದೆ ಯಾರ, ಬಳಗ ಯಾರ, ಊರು ಯಾವ್ದ?
ಹೌದ್ ಹೌದ.
ನನ್ನ ತಾಯಿದ ನಾ ಬೆಳಸಾಕ ಬಂದನಿ, ನನ್ನ ತಾಯಿದ ನಾ ಹೇಳ್ತನ.
ಅಟ್ಟೆ ಹೇಳ.
ನಿನ್ನ ತಂದೆದ ನೀ ಬೆಳಸಾಕ ಬಂಡಿ, ನಿನ್ನ ತಾಯಿ ತಂದೆ ಯಾರ? ಪರಮಾತ್ಮನ ತಾಯಿ ತಂದೆ ಯಾರ?
ಅವರು ಹೇಳ್ತಾರಲ್ಲ.
ಅವನ ಊರು ಯಾವ್ದು?
ಹಾ ಹಾ.
ಅವನ ಬಂಧು ಬಳಗ ಯಾರ?
ಯಾರದಾರ?
ತಮ್ಮ, ಪಾರ್ವತ ದೇವಿ ತಾಯಿ ಮೇನಕಾದೇವಿ.
ಹಾ ಹಾ. ತಾಯಿ ಮೇನಕಾದೇವಿ.
ತಂದೆ ಪರ್ವತ ರಾಜ.
ತಂದೆ ಪರ್ವತರಾಜ.
ಹಿಮಾಲಯ ಪರ್ವತ ಆಕಿ ತವ್ರ ಮನೆಯ.
ನಿಮ್ಮ ಅಪ್ಪನ ತಳ
ಆಕಿಗೆ ಪಾರ್ವತ ದೇವಿಗೆ ತಾಯಿ ಅದಾರು, ತಂದೆ ಅದಾರು, ಬಂದದಾರು, ಬಳಗದಾರು, ಅಕ್ಕದಾರು, ತಂಗಿ ಅದಾರು.
ಎಲ್ಲಾರು ಅದಾರ.
ಊರು ಐತಿ.
ಊರು ಐತಿ.
ಅಂತ ಪಾರ್ವತಿ ಪರಮೇಶ್ವರ ಇಬ್ರು ಹೊರಗಂಡ ಹೆಂಡತಿ.
ಹಾ, ಇವರು ಅವರ ಗಂಡ.
ಅವ್ರಿಬ್ರು ಸತಿಪತಿ.
ಸತಿಪತಿ.
ಮತ್ತ ನಾ ಸತಿದ ನಾ ಹೇಳಿದ್ನಿ, ಪತಿದ ನೀ ಹೇಳು.
ಪತಿಗೆ ತಂದೆ ಯಾರು, ತಾಯಿ ಯಾರ, ಬಂದ್ ಯಾರು, ಬಳಗ ಯಾರು?
ಅವನು ಹೇಳ್ತಾನಲ್ಲ.
ಸಮಾಧಾನ ಹೇಳ್ತಾರ ನೀ.
ಅವನು ಹೇಳ್ತಾನ, ದೇ ಅಂದ್ರ ದೇಹ ರಹಿತ,
ವ ಅಂದ್ರ ವರ್ಣ ರಹಿತ,
ರು ಅಂದ್ರ ರೂಪರಹಿತ.
ರೂಪರಹಿತ.
ಅವನು ಹೇಳ್ತಾನ ನೋಡಕ್ಕೆ, ಇದನ್ನ ಹೇಳ್ತಾನ ನಾವು.
ಹಾ ಹಾ.
ಅದಕ್ಕೆ ಯಾವ ನಮ್ಮ ರಾಮಚಂದ್ರಣ್ಣ, ಗುರಣ್ಣ, ಸುತಾರ್ ಸರ್ ಅವರು ಆದ್ರೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ 101 ರೂಪಾಯಿ ಕಲಾಕಾನಿ ಕೊಟ್ಟಿದ್ದಾರೆ.
ಹಾ.
ಅವರಿಗೆ ಆದ್ರೂ ಕೂಡ ದೇವರ ಸಕಲ ಸೌಭಾಗ್ಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲೆಂದು ಬೇಡಿಕೆ ಇರೋದು.
ಹೌದೌದ್ರಿ.
ಇನ್ನೊಂದ್ ಐದು ನುಡಿ ನಾಲ್ಕು ನುಡಿ ಕ್ಯಾಲಿ ಅದ ಕೊಡೋಣ ಚಾನ್ಸ್.
ಆದಿಶಕ್ತಿ ನೀನೇ, ಆದಿ ಮಾಯೆ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯೆ ನೀನೇ,
ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ.
ಆದಿಶಕ್ತಿ ನೀನೇ, ಆದಿ ಮಾಯೆ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯೆ ನೀನೇ,
ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ.
ಆಲದಲಿ ಮ್ಯಾಲಾಡಿದಕ್ಕೆ ನೀನೇ, ಕೂಸಾಗೆ ಮನಸ ನೋಡಿದಕ್ಕೆ ನೀನೇ.
ಆಲದೆಲೆ ಮ್ಯಾಲಳಿದಕ್ಕೆ ನೀನೇ, ಕೂಸಾಗಿ ಮನಸ ನೋಡಿದಕ್ಕೆ ನೀನೇ.
ಆಲದಲಿ ಮ್ಯಾಲಾಡಿದಕ್ಕೆ ನೀನೇ, ಕೂಸಾಗೆ ಮನಸ ನೋಡಿದಕ್ಕೆ ನೀನೇ.
ಆಲದೆಲೆ ಮ್ಯಾಲಳಿದಕ್ಕೆ ನೀನೇ, ಕೂಸಾಗಿ ಮನಸ ನೋಡಿದಕ್ಕೆ ನೀನೇ.
ಗಂಧದಟ್ಟಿಗೆ ಬೇಯನ ತಪ್ಪಲು, ಗಂಧದಟ್ಟಿಗೆ ಬೇಯನ ತಪ್ಪಲ, ಸೀರೆ ಉಡಸಲ ಖಚಿದಕ್ಕೆ ನೀನೇ.
ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ.
ಏ ಹೇ, ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ.
ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ.
ಗೌಡರ ಮನೆಯಾಗ ಗೌರವ ನೀನೇ, ಬಡಗರ ಮನೆಯಾಗ ಕಾಳಮ್ಮ ನೀನೇ.
ಗೌಡರ ಮನೆಯಾಗ ಗೌರವ ನೀನೇ, ಬಡಿಗೆರ ಮನೆಯಾಗ ಕಾಳವ ನೀನೇ.
ಗೌಡರ ಮನೆಯಾಗ ಗೌರವ ನೀನೇ, ಬಡಗರ ಮನೆಯಾಗ ಕಾಳಮ್ಮ ನೀನೇ.
ಗೌಡರ ಮನೆಯಾಗ ಗೌರವ ನೀನೇ, ಬಡಿಗೆರ ಮನೆಯಾಗ ಕಾಳವ ನೀನೇ.
ಭಕ್ತರ ಮನೆಯಾಗ ಲಕ್ಕವನೇ ನಮ್ಮ, ಭಕ್ತರ ಮನೆಯಾಗ ಲಕ್ಕವನೇನೆ, ಮಾದರ ಮನೆಯಾಗ ಮಾತಂಗನೇನೆ.
ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ.
ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ.
ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ.
ಗೌಡರ ಮನೆಯಾಗ ಗೌರವ ನೀನೇ, ಬಡಗ್ಯರ ಮನೆಯಾಗ ಕಾಳಮ್ಮ ನೀನೇ.
ಗೌಡರ ಮನೆಯಾಗ ಗೌರವ ನೀನೇ, ಬಡಿಗೆರ ಮನೆಯಾಗ ಕಾಳವ ನೀನೇ.
ಗೌಡರ ಮನೆಯಾಗ ಗೌರವ ನೀನೇ, ಬಡಗ್ಯರ ಮನೆಯಾಗ ಕಾಳಮ್ಮ ನೀನೇ.
ಗೌಡರ ಮನೆಯಾಗ ಗೌರವ ನೀನೇ, ಬಡಿಗೆರ ಮನೆಯಾಗ ಕಾಳವ ನೀನೇ.
ಭಕ್ತರ ಮನೆಯಾಗ ಲಕ್ಕವ ನೀನಮ್ಮ. ಭಕ್ತರ ಮನೆಯಾಗ ಲಕ್ಕವ ನೀನೇ, ಮಾದರ ಮನೆಯಾಗ ಮಾತಂಗ ನೀನೇ.
ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ.
ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ, ಆದಿಶಕ್ತಿ ನೀನೇ,
ಆದಿಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ.
ರಾಮ ಲಕ್ಷ್ಮಣ ತಳೆದಕ್ಕೆ ನೀನೇ, ರಾವಣ ಹೆಗಲ ಮೇಲೆ ಕುಂತಕ್ಕೆ ನೀನೇ.
ರಾಮ ಲಕ್ಷ್ಮಣ ತಾಯಿಗೆ ನೀನೆ, ರಾವಣ ಹೆಗಲ ಮೇಲೆ ಕುಂತಾಕಿ.
ಏ ರಾಮ ಲಕ್ಷ್ಮಣ ತಳೆದಕ್ಕೆ ನೀನೇ, ರಾವಣ ಹೆಗಲ ಮೇಲೆ ಕುಂತಕ್ಕೆ ನೀನೇ.
ರಾಮ ಲಕ್ಷ್ಮಣ ತಾಯಿಗೆ ನೀನೆ, ರಾವಣ ಹೆಗಲ ಮೇಲೆ ಕುಂತಾಕಿ ನೀನೆ.
ಹನುಮಂತವರ ಬಾಲ ಬೆಳೆಸಿಯ, ಹನುಮಂತವರ ಬಾಲ ಬೆಳೆಸಿ ಲಂಕಾವನ್ನು ಸೇರಿಸಕ್ಕೆ ನೀನೇ.
ಏ ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ.
ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ, ಆದಿಶಕ್ತಿ ನೀನೇ, ಆದಿ ಮಾಯಿ ನೀನೇ.
ಆದಿಶಕ್ತಿ ನೀನೇ, ಆದಿಮಾಯಿ ನೀನೇ, ಆದಿಶಕ್ತಿ ನೀನೇ,
ಆದಿಮಾಯಿ ನೀನೇ.
ಏ ಸೀತಿ ಮನ್ಯಾಗ ಇದ್ದಕ್ಕೆ ನೀನೆ, ಸಿದಿಗಿರನ್ನ ಗೊರವಾದಕ್ಕೆ ನೀನೆ.
ಸೇತಿ ಮನ್ಯಾಗ ಇದ್ದಕ್ಕೆ ನೀನೆ, ಸಿರಿಗಿರಣ್ಣ ಬರುವಾದಕ್ಕೆ ನೀನೆ.
ಏ ಸೀತೆ ಮನ್ಯಾಗ ಇದ್ದಕ್ಕೆ ನೀನೆ, ಸಿದಿಗಿರನ್ನ ಗುರುವಾದಕ್ಕೆ ನೀನೆ.
ಸೇತಿ ಮನ್ಯಾಗ ಇದ್ದಕ್ಕೆ ನೀನೆ,
ಸಿರಿಗಿರಣ್ಣ ಬರುವಾದಕ್ಕೆ ನೀನೆ.
ಬಂದ ಮತಿಯನ ಬಂದ ಹಾಡಿದ, ಬಂದ ಮತಿಯನ ಬಂದ ಹಾಡಿದ, ಬೆನ್ನ ಮೇಲೆ ಬಂದ ನಿಂತಕ್ಕೆ ನೀನೆ.
ಆದಿಶಕ್ತಿ ನೀನೆ,
ಆದಿಮಾಯಿ ನೀನೆ, ಆದಿಶಕ್ತಿ ನೀನೆ, ಆದಿಮಾಯಿ ನೀನೆ.
ಆದಿಶಕ್ತಿ
ನೀನೆ, ಆದಿಮಾಯಿ ನೀನೆ, ಆದಿಶಕ್ತಿ ನೀನೆ, ಆದಿಮಾಯಿ ನೀನೆ.
ಆದಿಶಕ್ತಿ ನೀನೆ,
ಆದಿಮಾಯಿ ನೀನೆ,
ಆದಿಶಕ್ತಿ ನೀನೆ,
ಆದಿಮಾಯಿ ನೀನೆ.